ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೀತಿದೆಯಲ್ವ, ಅದೇ ಥರ ಏನೇನೋ ನಡಿಬೋದು ಬಿಗ್ ಬಾಸಲ್ಲಿ. ನಾವು ಊಹೆ ಮಾಡೋದೊಂದು, ಅಲ್ಲಿ ಆಗೋದೊಂದು. ನಿನ್ನೆ ಚೈತ್ರ ಮತ್ತು ರಜತ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹಾಗೆ ತೆಲುಗು ಬಿಗ್ ಬಾಸಲ್ಲಿ ಕನ್ನಡದ ತನುಜ ಅವರು ರನ್ನರಪ್ ಆಗಿದ್ದಾರೆ. ಕಲ್ಯಾಣ್ ಕಲ್ಯಾಣ್ ಅವರು ವಿನ್ ಆಗಿದ್ದಾರೆ ನಿನ್ನೆ ಎಪಿಸೋಡಲ್ಲಿ. ನೋಡಿ, ಏನೇನೋ ಆಗುತ್ತೆ, ಯಾರು ವಿನ್ ಆಗ್ತಾರೆ ಏನು ಕತೆ ಅಂತ ಊಹೆ ಮಾಡಿದರು ಕಲ್ಯಾಣ ವಿನ್ ಆಗ್ಬೋದು ಅಂತ, ಇಲ್ಲ ತನುಜನೂ ವಿನ್ ಆಗ್ಬೋದು ಅಂತ ಲಾಸ್ಟ್ವರೆಗೂ ಇತ್ತು. ಆದರೆ ಟ್ರೋಫಿ ಕಲ್ಯಾಣ್ ಅವರ ವಶವಾಗಿದೆ. ಅದೃಷ್ಟ ದೇವತೆ ಯಾರಿಗೆ ಒಲಿತಾಳೋ ಯಾವಾಗ ಒಲಿತಾಳೋ ಗೊತ್ತಿರೋದಿಲ್ಲ, ಹೋರಾಟ ಮಾಡೋದು ಮಾಡಲೇಬೇಕು. ಇನ್ನು ನಿನ್ನೆಯ ಎಪಿಸೋಡ್ ವಿಚಾರಕ್ಕೆ ಬಂದರೆ, ನಿನ್ನೆ ಕಿಚ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡನ್ನ ಎಲ್ಲರೂ ಎಂಜಾಯ್ ಮಾಡಿದ್ದೀರಿ ಅನ್ಕೋತೀನಿ. ಚೆನ್ನಾಗಿತ್ತು ಎಪಿಸೋಡ್, ಚೆನ್ನಾಗಿತ್ತಲ್ವಾ? ಸ್ಟಾ ಮೊದಲನೇದಾಗಿ ಒಂದು ಟಾಸ್ಕ್ ಕೊಟ್ಟಿದ್ದರು ಗಿಲ್ಲಿ ರಜ ಎಲ್ರಿಗೂ ಟಾಸ್ಕ್ ಕೊಟ್ಟಿದ್ದರು. ಏನಂದರೆ, ಆಹಾ ಏಮಿ ರುಚಿ ಟೇಸ್ಟ್ ನೋಡಬೇಕು, ಟೇಸ್ಟ್ ನೋಡಿ ಹೇಳಬೇಕು ಯಾವ ವಸ್ತುನ ಇಟ್ಟಿದ್ದಾರೆ. ಬಿಗ್ ಕಳ್ಳಿ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರಲ್ವ, ರುಚಿ ನಾಲಿಗೆ ರುಚಿಯಿಂದ ನೋಡಬೇಕು ಅಂತ. ಅದರಲ್ಲಿ ಕೆಲವೊಬ್ಬರು ಗೆದ್ದರು ಈಸಿಯಾಗಿ, ಕೆಲವೊಬ್ಬರು ಸೋತಿದ್ದಾರೆ. ಈಸಿಯಾಗಿ ಬೇಗ ಕಂಡು ಕಂಡು ಹಿಡ್ದಿರೋದು ಕಾವ್ಯ ಸ್ಪಂದನ ಅವರು ನಲ್ಲಿಕಾಯಿನ ಕಂಡುಹಿಡಿದ್ರು, ಚೆನ್ನಾಗಿತ್ತದು. ನಲ್ಲಿಕಾಯಿ ಈಸಿಯಾಗಿ ಹೇಳಿದ್ಲು, ತುಳಸಿ ದೀಪಕ್ಕೆ ಬಳಸ್ತೀವಲ್ವ ಅಂತ. ನಿಜವಾಗ್ಲೂ ಕಾರಣ ಕೊಟ್ಟಿರೋದು ಚೆನ್ನಾಗಿ ಅನ್ನಿಸ್ತು ನಂಗದು. ಮತ್ತು ಗಿಲ್ಲಿಗೆ ಏನು ಕೊಟ್ಟಿದ್ರು, ಗಿಲ್ಲಿಗೆ ಕೊಟ್ಟಿರೋದು ಏನದು ನಮಗೂ ಅರ್ಥ ಆಗಿಲ್ಲ ಏನು ಕೊಟ್ಟರು ಅಂತ. ಉಪ್ಪಿಟ್ಟು ರವೆ ಅಂತಂದರು, ತಮಾಷೆ ಆಗಿತ್ತು ಅದು ಕೂಡ ಅಲ್ಲ. ಹಿಂಗೆ ಹಿಂಗೆ ಕೊಟ್ಟಿದ್ದರು ಗಿಲ್ಲಿಯವರಿಗೆ, ಅದನ್ನು ಕಂಡುಹಿಡಿಯೋಕ್ಕೆ ಗಿಲ್ಲಿಗಾಗಿಲ್ಲ. ಈ ಥರ ಚೆನ್ನಾಗಿತ್ತು ಆ ಆ ಒಂದು ಭಾಗ. ಅದರಲ್ಲಿ ಗೆದ್ದಿರೋದು ಈ ಕಡೆ ಟೀಮ್, ಅಶ್ವಿನಿ ಅವ್ರ ಟೀಮು ಅಂತ ಅನಿಸುತ್ತೆ. ಹಾಗೆ ಇನ್ನೊಂದು ಇನ್ನೊಂದು ಗೇಮನ್ನು ಇಟ್ಟಿದ್ರು, ಬೆಲೂನು ಬೆಲೂನ್ ಹೊಡಿಬೇಕು, ಯಾರಿಗೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಇದೆ ಅನ್ನೋ ವಿಚಾರವಾಗಿ ಪ್ರತಿಯೊಬ್ಬರು ತಲೆ ಮೇಲೆ ಬೆಲೂನ್ಗಳನ್ನು ಇಟ್ಕೊಂಡು ಕೂತಿ ಕೂತ್ಕೊಂಡಿದ್ರಲ್ವ, ಅದರೊಳಗೆ ಜಾಸ್ತಿ ಬೆಲೂನ್ ಬಿದ್ದಿರೋದು ರಕ್ಷಿತಾಗೆ ಅಂತ ಅನ್ನಿಸ್ತು. ನಿಮಗೆ ನಿಜವಾಗ್ಲೂ ರಕ್ಷಿತಾಗೆ ಓವರ್ ಕಾನ್ಫಿಡೆನ್ಸ್ ಅನಿಸಿದ ಏನು ಕತೆ? ಅಶ್ವಿನಿ ಅವರಿಗೂ ಬಿದ್ದಿದೆ. ಯಾರು ಗಿಲ್ಲಿಗೆ ಕಾವ್ಯಂಗೆ ಎಲ್ ಅವರಿಗೆಲ್ಲ ಬೆಲೂನ್ ಹೊಡೆದಿಲ್ಲ ಅಂತ ಅನ್ನಿಸ್ತು. ಓವರ್ ಕಾನ್ಫಿಡೆನ್ಸ್ ಇರೋದು ರಕ್ಷಿತಾಗೆ ಅಂತಲೇ ಹೇಳ್ತಾ ಇದ್ದಾರೆ, ನಿಜಾನಾ? ನಿಮಗೇನು ಅನಿಸುತ್ತೆ? ರಕ್ಷಿತಾಗೆ ಓವರ್ ಕಾನ್ಫಿಡೆನ್ಸಾ? ನಿನ್ನೆ ಪ್ರಮೋದಲ್ಲಿ ತೋರಿಸಿರೋ ಪ್ರಕಾರ ಕಾವ್ಯ ಅವರು ಗಿಲ್ಲಿ ಗಿಲ್ಲಿಗೆ ರಕ್ಷಿತಾ ಅಂದ್ಲು, ನಿನ್ನನ್ನು ಹೊರಗಡೆ ಕಳ್ಸೇನೆ ನಾನು ಈ ಮನೆಯಿಂದ ಹೊರಗೆ ಹೋಗೋದು ಅಂತ ರಕ್ಷಿತಾ ಅಂದಿದ್ದಾಳೆ ಅಂತ. ಅದು ಸುಳ್ಳು ಅನ್ನಿಸ್ತು. ಯಾಕೆಂದರೆ ನಿನ್ನೆ ಎಲ್ಲೂ ಆ ಒಂದು ಭಾಗನ ಬಿಗ್ ಬಾಸಲ್ಲಿ ತೋರಿಸಿಲ್ಲ, ಸುಮ್ಮನೆ ಪ್ರಮೋದಲ್ಲಿ ತೋರಿಸಿದ್ರು. ಎಲ್ಲೋ ಹೇಳಿರ್ಬೋದು, ಅದು ಸುಳ್ಳಾಗಿರೋದಕ್ಕೆ ಅದನ್ನು ತೋರಿಸಿಲ್ಲ ಅಂತ ಕಾಣಿಸುತ್ತೆ. ನಿನ್ನೆ ಎಪಿಸೋಡಲ್ಲಿ ಆ ಆ ವಿಚಾರನ ತೋರಿಸಿಲ್ಲ. ಸುಮ್ಮ ಸುಮ್ಮನೆ ಕೆಲವೊಂದು ವಿಚಾರಗಳನ್ನ ಹೊರಗಡೆ ಬಿಟ್ಟರೆ ಅದು ಜನರ ಮನಸ್ಸಲ್ಲಿ ಬೇರೆ ಥರನೇ ಕಾಣಿಸುತ್ತಲ್ವ. ಅದು ನಿನ್ನೆ ನನಗೆ ತಪ್ಪು ಅಂತ ಕಾಣಿಸ್ತು. ಹೇಳದೇ ಇರೋ ವಿಚಾರನ ಊಹೆ ಮಾಡ್ಕೊಂಡು ಹೇಳಿದ ಥರ ಕಾಣಿಸ್ತದು. ಪ್ರೊಮೋದಲ್ಲಿತ್ತು, ಆದರೆ ಎಪಿಸೋಡಲ್ಲಿ ಏನೂ ಇಲ್ಲ, ಆ ವಿಚಾರಗಳು ಯಾವುದೂ ಇಲ್ಲ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ. ನಿನ್ನೆ ರಜತ್ ಚೈತ್ರ ಅವರು ಹೊರಗಡೆ ಹೋಗಿದ್ದು ಇಷ್ಟ ಆಯಿತಾ? ಎಪಿಸೋಡಲ್ಲಿ ಅವರಿದ್ದರೆ ಬೂಸ್ಟ್ ಸಿಗುತ್ತೆ ಅಂತ ಅವರಿಬ್ಬರನ್ನ ಒಳಗಡೆ ಬಿಟ್ಟಿದ್ದಾರೆ. ಆದರೆ ಅವರೆಲ್ಲೂ ಪಾಪ ಆಟ ಚೆನ್ನಾಗಿ ಆಡಿದ್ರು, ಇಬ್ಬರೂ ಗಲಾಟೆಗಳನ್ನು ಮಾಡಿಕೊಂಡ್ರು ಆಟ ಆಡಿದ್ರು. ಅಷ್ಟೊಂದು ಗಲಾಟೆ ಮಾಡ್ಕೊಂಡು ಆಡಿ ಒಂದು ಎಪಿಸೋಡನ್ನು ಮುಂದೆ ತರೋಕ್ಕೆ ನೋಡಿದ್ದಾರೆ. ಅವ್ರನ್ನ ಅವ್ರನ್ನ ಅವರು ಕೆಳಗೆ ಹಾಕ್ಕೊಂಡು ಆಟನ ಆಡಿದ್ದಾರೆ ಅಂತ ಅನ್ನಿಸ್ತು. ಅವ್ರಿಗೆ ಗೊತ್ತಿತ್ತಲ್ವ ಅವ್ರು ನಾವು ಕೇವಲ ಅತಿಥಿಗಳಾಗಿ ಬಂದಿರೋದು ಅಂತ ಅವ್ರಿಗೆ ಗೊತ್ತಿದ್ದರೂ ಕೂಡ ಆಟನ ಆಡಿದ್ದಾರೆ. ಅದು ಅದು ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ಏನು ಏನು ಸ್ವಾರ್ಥ ಇಲ್ಲದೇ ನಾನು ಬಿಗ್ ಬಾಸಲ್ಲಿ ಆ ಥರ ಆಡಬೇಕು ಅಂತಂದರೆ ನಿಜವಾಗ್ಲೂ ಕಷ್ಟನೇ, ಆದರೂ ಆಡಿದ್ದಾರೆ. ಎಲ್ಲೂ ಯಾರಿಗೂ ತೋರಿಸ್ಕೊಂಡಿಲ್ಲ ಅವರು. ರಜತ್ ಅವರು ಚೈತ್ರ ಅವರು ಬಿಗ್ ಬಾಸ್ ಮನೆ ಒಳಗೆ ಕಂಟೆಸ್ಟೆಂಟ್ ಬಗ್ಗೆ ಎಲ್ಲ ಒಂದು ಗ್ರೇಡನ್ನು ಕೊಡ್ತಾ ಬಂದ್ರಲ್ಲ, ಅದು ನಿಮಗೇನು ಅನ್ನಿಸ್ತು? ಗಿಲ್ಲಿ, ರಕ್ಷಿತಾ, ಕಾವ್ಯ, ರಘು ಅವರು ಟಾಪಲ್ಲಿ ಇಟ್ಟಿದ್ದಾರೆ ರಜತ್ ಅವರು. ನಿಮಗೇನು ಅನಿಸುತ್ತೆ? ಅವರು ಟಾಪಲ್ಲಿ ಇರ್ತಾರೆ ಅಂತ ಅನಿಸುತ್ತಾ? ಅನಿಸಿದ್ರೆ ನಿಜವಾಗ್ಲೂ ಕಾಮೆಂಟ್ ಮಾಡಿ, ನಿಜವಾಗ್ಲೂ ಅವ್ರು ನಾಲ್ಕು ಜನ ಟಾಪಲ್ಲಿ ಇರ್ತಾರೆ ಅಂತಂದರೆ. ಇನ್ನು ಏನು ಆಟನೇ ಶುರು ಮಾಡಿಲ್ಲ ಅಂತ ಧನು ಮತ್ತು ಅಶ್ವಿನಿಗೆ ಅಂದರು. ಅದು ಗೊತ್ತಿಲ್ಲ ಯಾವ ಥರ ತಗೊಳ್ತಾರೆ ಜನ ಅಂತ, ಆಟ ಶುರು ಮಾಡಿಲ್ಲ ಅನ್ನೋ ವಿಚಾರವಾಗಿ. ರಾಶಿಕಾ ಕೂಡ ಮನೆಗೆ ನೆಕ್ಸ್ಟ್ ವೀಕ್ ಹೋಗ್ ಹೋಗ್ತಾಳೆ ಹೊರಗಡೆ ಅಂತ ಹಾಕಿದ್ದಾರೆ. ನೋಡೋಣ ಯಾರ್ಯಾರ ಪರಿಸ್ಥಿತಿ ಏನಾಗ್ಬೋದು ಈ ವಾರದ ಎಪಿಸೋಡಲ್ಲೆಲ್ಲ ನೋಡಬೇಕು. ಇವಾಗಲೇ ಆಟ ಮತ್ತೆ ಶುರುವಾಗಿದಲ್ವ, ಆಟಗಳನ್ನು ಕಂಟಿನ್ಯೂ ಆಗಿ ನಡೀತಾ ಇರುತ್ತೆ. ಈ ವಾರ ಕಾವ್ಯ ಅವರ ಕ್ಯಾಪ್ಟನ್ಸಿಗೆ ಏನೇನು ಅಡಚಣೆಗಳು ಬರ್ಬೋದು, ನಿಜವಾಗ್ಲೂ ಕಾವ್ಯ ಅವರು ಅದನ್ನೆಲ್ಲ ಎದುರಿಸ್ತಾರ, ಏನು ಕತೆ? ಉಸ್ತುವಾರಿದೇ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ. ಉಸ್ತುವಾರಿ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಅಂತ ಅನಿಸುತ್ತೆ ನೋಡಿದ್ರೆ. ರಾಶಿಕಾ ಅವರು ಲಾಸ್ಟ್ ಟೈಮ್ ಪಟ್ಟಿರೋ ಕಷ್ಟನ ಈ ವಾರ ಕಾವ್ಯ ಅವರಿಗೆ ಶಿಫ್ಟ್ ಆಗುತ್ತಾ, ಏನು ಕತೆ? ಇವಾಗಲೇ ಮನೆಯ ಗ್ರಾಸರಿಗೋಸ್ಕರ ಆಟ ಸ್ಟಾರ್ಟ್ ಆಗಿದೆ ಅಂತ ಕಾಣಿಸುತ್ತೆ. ಒಂದೊಂದು ವಸ್ತುಗಳನ್ನು ತಂದು ಏನೋ ಆಟ ತೋರಿಸ್ತಾ ಇದ್ದಾರೆ. ಸ್ವಿಮ್ಮಿಂಗ್ ಪೂಲಲ್ಲಿ ಅಲ್ಲಿ ಇಲ್ಲಿ ಅಂತೆಲ್ಲ ಆಟ ಆಡ್ತಾ ಇದ್ದಾರೆ. ಒಂದು ಮನೆ ಮನೆ ಬೇಕಾಗಿರೋ ಗ್ರಾಸರಿಗೋಸ್ಕರ ಆಟ ಚೆನ್ನಾಗಿದೆ ಅಂತ ಅನಿಸುತ್ತೆ, ನೋಡೋಣ. ಇದಿಷ್ಟು. ಇನ್ನು ಮಧ್ಯದಲ್ಲಿ ಕಿಚ್ಚ ಅವರ ಮೂವಿಯ ಒಂದು ಹಾ ಸಾಂಗನ್ನು ಚೆನ್ನಾಗಿ ಮನೆಯವರೆಲ್ಲ ಸೇರಿ ಡ್ಯಾನ್ಸ್ ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಾಗಿ ಆ ಥರ ಒಂದೇ ಸಲ ಹಾಡನ್ನ ಅಲ್ಲಿ ಕೊರಿಯೋಗ್ರಾಫ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿದ್ರು. ನಿಜವಾಗ್ಲೂ ಚೆನ್ನಾಗಿತ್ತು ಆ ಹಾಡಿನ ಒಂದು ಡ್ಯಾನ್ಸ್ ನೋಡಿರೋದು ಚೆನ್ನಾಗಿತ್ತು. ನಿನ್ನೆ ಎಪಿಸೋಡು ನೋಡಿಲ್ಲ ಅಂದರೆ ನೋಡಿ, ಬಿಗ್ ಬಾಸ್ ಒಳಗಡೆ ಇನ್ನೊಂದ್ಸಲ ಬರುತ್ತಲ್ವ ಮಧ್ಯಾಹ್ನ, ಅದನ್ನ ನೋಡಿ ಎಂಜಾಯ್ ಮಾಡಿ. ಹಾಗೆ ಇವತ್ತು ಇನ್ನು ಮಾರ್ಕ್ ಮೂವಿ, ಅದು ಕಿಚ್ಚ ಸುದೀಪ್ ಅವರ ಹೊಸ ಮೂವಿ.